ಇವತ್ತು ರಾಜಧಾನಿ ಬೆಂಗಳೂರಿನಲ್ಲಿ ಜೆಸಿಬಿಗಳ ಘರ್ಜನೆ ಮೊಳಗಿದೆ. ಸುಮಾರು 200 ಮನೆಗಳ ತೆರವು ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಒತ್ತುವರಿ ಮಾಡಿದ್ದಂಥ 200 ಮನೆಗಳ ತೆರವುಗೊಳಿಸುವಂತ ಕಾರ್ಯಾಚರಣೆಯನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಡೆಸಿದೆ. GBA ಜಾಗವನ್ನ ಒತ್ತುವರಿ ಮಾಡಿಕೊಳ್ಳಲಾಗಿತ್ತು, ಅದನ್ನು ತೆರವುಗೊಳಿಸುವಂತ ಕಾರ್ಯಾಚರಣೆ ನಡೆಸಲಾಗಿದೆ. ಶ್ರೀನಿವಾಸಪುರದ ಕೋಗಿಲು ಲೇಔಟ್ನಲ್ಲಿ ಈ ಆಪರೇಷನ್ ಆಗಿದೆ. 6 ಜೆಸಿಬಿ, 300 ಮಂದಿ ಸಿಬ್ಬಂದಿಗಳ ಭದ್ರತೆಯಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಗೋಮಾಳವನ್ನ ಒತ್ತುವರಿ ಮಾಡಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಗೋಮಾಳ ಜಾಗವನ್ನ ಪಾಲಿಕೆಗೆ ಜಿಲ್ಲಾಡಳಿತ ಕೊಟ್ಟಿತ್ತು. ಪಾಲಿಕೆಯ ಈ ಜಾಗದಲ್ಲಿ ಅನಧಿಕೃತವಾಗಿ 200 ಮನೆಗಳ ನಿರ್ಮಾಣ ಆಗಿತ್ತು. ಸೊ ಆ ಮನೆಗಳನ್ನ ಈಗ ತೆರವುಗೊಳಿಸಲಾಗ್ತಾ ಇದೆ. ಕೆಲವು ತಿಂಗಳ ಹಿಂದೆ ಒತ್ತುವರಿಯನ್ನ ಮಾಡಿಕೊಂಡಿದ್ರು, ಅವರಿಗೆ ಈಗ GBA shock ಕೊಟ್ಟಿದೆ. ಪೊಲೀಸ್ ಭದ್ರತೆಯಲ್ಲಿ GBA ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಒತ್ತುವರಿ ತೆರವು ಕಾರ್ಯದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸುಮಾರು 200 ಮನೆಗಳನ್ನ ಅಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಗೋಮಾಳ ಜಾಗವನ್ನ ಜಿಲ್ಲಾಡಳಿತ ಪಾಲಿಕೆಗೆ ಕೊಟ್ಟಿತ್ತು. ಅಲ್ಲಿ ಈ ಒಂದು ಒತ್ತುವರಿಯಾಗಿತ್ತು.
ಬೆಂಗಳೂರಲ್ಲಿ ಬೆಳ್ಳಂಬೆಳಗ್ಗೆ ಜೆಸಿಬಿಗಳ ಘರ್ಜನೆ ಆರಂಭವಾಗಿದೆ. ಬೆಂಗಳೂರಿನ ಯಲಹಂಕದಲ್ಲಿರುವಂತಹ ಟಿಪ್ಪು ನಗರದಲ್ಲಿ 200ಕ್ಕೂ ಅಧಿಕ ಮನೆಗಳನ್ನ ತೆರವು ಮಾಡುವಂತಹ ಕೆಲಸವನ್ನ ಪಾಲಿಕೆ ಅಧಿಕಾರಿಗಳು ಶುರು ಮಾಡಿಕೊಂಡಿದ್ದಾರೆ. ನಾನಿರುವಂತಹ ಈ ಪ್ರದೇಶ ಯಲಹಂಕದ ಶ್ರೀನಿವಾಸಪುರಕ್ಕೆ ಅಂಟ್ಕೊಂಡಿರುವಂತಹ ಟಿಪ್ಪು ನಗರ. ಈ ಒಂದು ಟಿಪ್ಪು ನಗರದಲ್ಲಿ 200ಕ್ಕೂ ಅಧಿಕ ಅನಧಿಕೃತವಾಗಿ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡು ಎಲ್ಲರೂ ಕೂಡ ವಾಸ ಮಾಡ್ತಿದ್ದಾರೆ ಅನ್ನೋ ಆರೋಪದಡಿ ಇದೀಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು 6 ಜೆಸಿಬಿಗಳನ್ನ ತಂದು ಪೊಲೀಸ್ ಭದ್ರತೆಯಲ್ಲಿ ಮನೆಗಳನ್ನ ಡೆಮಾಲಿಷನ್ ಮಾಡುವಂತಹ ಕೆಲಸ ಕೂಡ ಆರಂಭ ಮಾಡಿಕೊಂಡಿದ್ದಾರೆ. ಈ ಒಂದು ಪ್ರದೇಶ ಏನಿದೆ ಇದು ಗೋಮಾಳ ಜಾಗ ಆಗಿರುವಂತದ್ದು. ಈ ಗೋಮಾಳ ಜಾಗವನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಹಸ್ತಾಂತರಣ ಮಾಡಲಾಗಿತ್ತು. ಆದ್ರೆ ಈ ಒಂದು ಜಾಗದಲ್ಲಿ ಅತಿಕ್ರಮಣ ಮಾಡಿಕೊಂಡಿರುವಂತಹ ಕೆಲವೊಂದಿಷ್ಟು ಕುಟುಂಬಸ್ಥರು 200ಕ್ಕೂ ಅಧಿಕ ಚಿಕ್ಕ ಚಿಕ್ಕ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ರು. ಇದೀಗ ಅಧಿಕಾರಿಗಳು ಸರ್ವೆಯನ್ನ ಮಾಡಿ ಇದು ಅನಧಿಕೃತ ಅಂತ ಹೇಳ್ಬಿಟ್ಟು ತಿಳಿದ ನಂತರದಲ್ಲಿ ಪೊಲೀಸ್ ಭದ್ರತೆಯಲ್ಲಿ 6 ಜೆಸಿಬಿಗಳ ಮುಖಾಂತರವಾಗಿ 200ಕ್ಕೂ ಅಧಿಕ ಕುಟುಂಬಗಳು ವಾಸ ಮಾಡ್ತಿದ್ದಂತಹ ಮನೆಗಳನ್ನ ತೆರವು ಮಾಡುವಂತಹ ಕೆಲಸವನ್ನು ಕೂಡ ಈಗ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಏನು ಪಾಲಿಕೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡ ತೆರವು ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. 6 ಜೆಸಿಬಿಗಳು ಸಣ್ಣ ಪುಟ್ಟದಾಗಿ ಕಟ್ಟಿಕೊಂಡಿರುವಂತಹ ಮನೆಗಳನ್ನ ಏಕಕಾಲದಲ್ಲೇ ಡೆಮಾಲಿಷನ್ ಮಾಡುವಂತಹ ಪ್ರಕ್ರಿಯೆಯನ್ನ ಶುರು ಮಾಡ್ಕೊಂಡಿದ್ದಾರೆ. ಈಗ 200 ಮನೆ ನಿವಾಸಿಗಳೆಲ್ಲರೂ ಕೂಡ ನಿವಾಸ ಇಲ್ಲದೆ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಒಂದು ಕಡೆ ಅನಧಿಕೃತವಾಗಿ ನಿರ್ಮಾಣ ಮಾಡಿರೋದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಇದೇ ಮನೆಯನ್ನ ನಂಬಿಕೊಂಡು 200 ಕುಟುಂಬಗಳು ಕೂಡ ವಾಸವಾಗಿದ್ದು, ಆದ್ರೆ ಇದೀಗ 200 ಕುಟುಂಬಗಳನ್ನು ಕೂಡ ತೆರವು ಮಾಡುವಂತಹ ಕೆಲಸವನ್ನ ಈಗ ಪಾಲಿಕೆ ಅಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಪೊಲೀಸ್ ಭದ್ರತೆಯಲ್ಲಿ ಈ ಒಂದು ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಪ್ರಾರಂಭಿಕವಾಗಿ 200 ಮನೆಗಳನ್ನು ಗುರುತಿಸಿದ್ರು, ಮುಂದಿನ ದಿನಗಳಲ್ಲಿ ಇನ್ನೂ ಬಹುತೇಕ ಮನೆಗಳನ್ನು ಕೂಡ ನಾವು ಡೆಮಾಲಿಷನ್ ಮಾಡ್ತೀವಿ ಅನ್ನೋ ಮಾತನ್ನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆಗೆ ಮುತ್ತಪ್ಪ, Asianet Suvarna News, Bengaluru.
ಇನ್ನು ಏಕಾಏಕಿಯಾಗಿ ಒತ್ತುವರಿ ತೆರವು ಮಾಡಿರೋದ್ರಿಂದಾಗಿ ಅನೇಕ ಕುಟುಂಬಗಳು ಬೀದಿಗೆ ಬಿದ್ದಿದೆ. ಹೀಗಾಗಿ ಅಧಿಕಾರಿಗಳ ಮೇಲೆ ಮಣ್ಣೆರಚಿ ಮಹಿಳೆಯರು ತಮ್ಮ ಆಕ್ರೋಶವನ್ನ, ರೋಷಾವೇಶವನ್ನ ವ್ಯಕ್ತಪಡಿಸಿದ್ದಾರೆ. ಮನೆ ತೆರವು ಮಾಡೋದಿಕ್ಕೆ ಬಂದವರ ಮೇಲೆ ಮಣ್ಣೆರಚಿದ್ದಾರೆ ಮಹಿಳೆಯರು. ಮನೆ ಹೋಯ್ತು ಸಾರ್ ಅಂತ ಹೇಳಿ ಕಣ್ಣೀರು ಹಾಕಿದ್ದಾರೆ ಮಹಿಳೆಯರು. ಇಷ್ಟು ದಿನ ಇದೇ ಮನೆಯಲ್ಲಿ ನಾವು ವಾಸ ಆಗಿದ್ವಿ, ಈಗ ಏಕಾಏಕಿ ಬಂದು ತೆರವು ಮಾಡಿದ್ರೆ ಹೇಗೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಗೌರ್ಮೆಂಟ್ ಇಲ್ಲ, ನಮ್ಮ ಮಕ್ಳು ಮಾರಿ ಪ್ರಾಣ ತಗೊಳ್ಳಿ. ಏನ್ ಮಾಡ್ತಾರೆ ಇವಾಗ? ಮನೆ ಇಲ್ವಲ್ಲ, ನಾವ್ ಎಲ್ಲೋಗೋಣ ಹೇಳಿ?
ಎಲ್ಲೋಗೋದು? ಚಿಕ್ಕ ಚಿಕ್ಕ ಮಕ್ಕಳು, ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ಸರ್, ಗೊತ್ತಾಗಲ್ಲ.
ಎಲ್ಲೋಗಿ ಸಾಯೋಣ? ಚೌಪ್ರಿಗಳು ಹಾಕೊಂಡಿದ್ವಿ 15 ವರ್ಷದಿಂದ, 15 ವರ್ಷ ಆಯ್ತು ಚೌಪ್ರಿಗಳು.
15 ವರ್ಷದಿಂದ.
ಮಳೆ ಚಳಿಗೆ ಆಗ್ತಾ ಇಲ್ಲ ಅಂದ್ಬಿಟ್ಟು, ಕರೆಕ್ಟ್, ಮಳೆ ಚಳಿಗೆ ಆಗ್ತಾ ಇಲ್ಲ ನಮ್ಗೆ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಸ್ವಲ್ಪ ಸ್ವಲ್ಪ ಸಾಲ ಮಾಡ್ಕೊಂಡು ಒಂದ್ ಇಟ್ಟಿಗೆ ಒಂದು ಇದು ಇಟ್ಟಿಗೆ ಸಿಮೆಂಟ್.
घर बना के रहा है, गरीब गरीब बच्चे लोग है, पैसा जोड़ा उसको एक एक, फिर भी ऐसा सब तोड़ फोड़ रहे हैं सब।
हम लोग उत्तर प्रदेश बाराबंकी, बाराबंकी इधर का बहुत साल हुआ, बच्चा पैदा हुआ फिर बड़ा हुआ, इधर ही हम लोग।
ಯಾವಾಗಿಂದ ಇಲ್ಲಿ ಇದ್ದೀರಾ? ಯಾವಾಗಿಂದ?
कन्नड़ा जगह इल्ला, ये जगह हमारा नहीं, गवर्नमेंट का जगह, हम लोग रहते थे इधर।
ಈ ಜಾಗ ಯಾರ್ದಿದು? ಕಿಸ್ಕ? ಓಕೆ,
ये पूरा हमारा घर टूट गया, वो कांस गया, वो घर बनाने का कांस डाला इसमें, वो कांस पूरा गया। अभी क्या करना।
आप कहाँ से हो? आप कहाँ से?
बाराबंकी, बाराबंकी जिला यूपी।
यूपी से हो आप?
हाँ, सब एक ही।
हम लोग
कितना घर है यूपी वाले से यहाँ पे?
इधर होगा 10-15 होगा ऐसा।
ಗೌರ್ಮೆಂಟ್ ಇಲ್ಲ.
ಇದು Asianet news network ಪ್ರಸ್ತುತಿ.